ಎಲ್ಲರಿಗೂ ನಮಸ್ಕಾರಗಳು. ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮದಲ್ಲಿ ದಿವಂಗತ ಶ್ರೀ ಆದಪ್ಪ ಬಸಪ್ಪ ನಾಗೂರ್ ಹಾಗೂ ಇವರ ಧರ್ಮಪತ್ನಿಯವರಾದ ದಿವಂಗತ ಶ್ರೀಮತಿ ಈರಮ್ಮ ಆದಪ್ಪ ನಾಗೂರ್ ಅವರ ಪುಣ್ಯಸ್ಮರಣೆ ಆಚರಣೆ. ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ ಸುರಕ್ಷಾ ಸೇವಾ ಸಂಸ್ಥೆ ಇಳಕಲ್ಲದ ಅಮ್ಮ ಸೇವಾಶ್ರಮಕ್ಕೆ hunagund ನಗರದ ಶ್ರೀಯುತ ಶಿವಪ್ಪ ನಾಗೂರ್ ತಮ್ಮ ತಂದೆ ತಾಯಿಯವರ ಪುಣ್ಯಸ್ಮರಣೆ ಪ್ರಯುಕ್ತ ಕುಟುಂಬ ಪರಿವಾರದ ಸಮೇತ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿ ನೀಡಿದರು. ಆಶ್ರಮದಲ್ಲಿ ಶ್ರೀಯುತ ಶಿವಪ್ಪ ನಾಗೂರ್ ಅವರ ತಂದೆ ದಿವಂಗತ ಶ್ರೀ ಆದಪ್ಪ ಬಸಪ್ಪ ನಾಗೂರ್ ಹಾಗೂ ತಾಯಿಯವರಾದ ದಿವಂಗತ ಶ್ರೀಮತಿ ಈರಮ್ಮ ಆದಪ್ಪ ನಾಗೂರ್ ಅವರ ಹತ್ತೊಂಬತ್ತನೇ ಪುಣ್ಯಸ್ಮರಣೆಯನ್ನು ಆಶ್ರಮವಾಸಿಗಳ ಮಧ್ಯ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹತ್ತೊಂಬತ್ತನೇ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡಿದರು. ಪುಣ್ಯಸ್ಮರಣೆ ಕಾರ್ಯಕ್ರಮದ ಪ್ರಯುಕ್ತ ಶ್ರೀಯುತ ಶಿವಪ್ಪ ನಾಗೂರ್ ಕುಟುಂಬ ಪರಿವಾರದವರು ಆಶ್ರಮವಾಸಿಗಳಿಗೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀಯುತ ಶಿವಪ್ಪ ನಾಗೂರ್ ಕುಟುಂಬ ಪರಿವಾರದವರು ಬ್ಲ್ಯಾಂಕೆಟ್ ಹಾಗೂ ಬಟ್ಟೆಗಳನ್ನು ಆಶ್ರಮವಾಸಿಗಳಿಗೆ ನೀಡಿದರು. ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ನಾಗೂರ್ ಕುಟುಂಬ ಪರಿವಾರದವರಾದ ಶಿವಪ್ಪ ನಾಗೂರ್, ಸಂಗಪ್ಪ ನಾಗೂರ್, ಶ್ರೀಮತಿ ಅಕ್ಕಮಹಾದೇವಿ ನಾಗೂರ್, ಕುಮಾರ್ ಆದಿತ್ಯ ನಾಗೂರ್, ಶ್ರೀಮತಿ ವಿಜಯಲಕ್ಷ್ಮಿ ನಾಗೂರ್, ಶ್ರೀಮತಿ ಶೋಭಾ ನಾಗೂರ್, ಶ್ರೀಮತಿ ಈರಮ್ಮ ನಾಗೂರ್, ಕುಮಾರಿ ಆರಾಧ್ಯ ನಾಗೂರ್ ಹಾಗೂ ಶ್ರೀ ಬಸವರಾಜ ನಾಗೂರ್, ಶ್ರೀ ವೀರೇಶ ನಾಗೂರ್ ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಶ್ರಮದಲ್ಲಿ ಏರ್ಪಡಿಸಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಏರ್ಪಡಿಸಿದ ಶ್ರೀಯುತ ಶಿವಪ್ಪ ನಾಗೂರ್ ಕುಟುಂಬ ಪರಿವಾರದವರಿಗೆ ಸುರಕ್ಷಾ ಸೇವಾ ಸಂಸ್ಥೆ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು.